ನಿನ್ನೆ ಹಾಕಿದ ವಿಡಿಯೋಗೆ ಸುಮಾರು ಜನ ಕಮೆಂಟ್ಸ್ ಮಾಡಿದರು, ಸಿಸ್ಟರ್ ನಾವು ಕೆಲವೊಂದು ಡೌಟ್ಸ್, ಅವ್ರು ಏನೇನು ಡೌಟ್ಸ್ ಇರುತ್ತೋ ಪಾಪ ಅದನ್ನು ಕ್ಲಾರಿಟಿ ಕ್ಲಾರಿಫೈ ಮಾಡಿ, ಕ್ಲಾರಿಟಿ ಕೊಡಿ ಅಂತ ಹೇಳ್ತಿದ್ರು. ಸೊ ಎಲ್ಲರಿಗೂ ಸೇರಿ ಎಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರು ಅವ್ರಿಗೆಲ್ಲ ಸೇರಿ ನಮ್ಮ ಸ್ನೇಹಿತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಇವತ್ತು ಆ ವಿಡಿಯೋನ ಮತ್ತೆ ತರ್ತಾ ಇದ್ದೀನಿ ನಿಮ್ಮ ಜೊತೆ. ಅವ್ರಿಗೆ ಏನೇನು ಡೌಟ್ಸ್ ಇದೆ, ಒಬ್ರೊಬ್ರಿಗೂ ಡೌಟ್ಸ್ ಕ್ಲಿಯರ್ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಬಟ್ ನಾನು ಅವ್ರಿಗೆ ಆದಷ್ಟು ಕಮೆಂಟ್ಸ್ ಕೊಟ್ಟಿದ್ದೀನಿ. ಇವತ್ತು ಆ ವಿಡಿಯೋ ಅವ್ರಿಗೋಸ್ಕರನೇ ಮಾಡಿದ್ದೀನಿ. ಯಾಕಂದರೆ ಏನೇನು ಡೌಟ್ಸ್ ಇದೆಯೋ ಅದೆಲ್ಲ ನಾನು ರೀ ಪ್ರತಿಯೊಬ್ಬರು ಮೆಸೇಜಸ್ಸು ನಾನು ಕುತ್ಕೊಂಡು ಓದಿದ್ದೀನಿ, ಓಕೆನಾ? ಓದ್ಬಿಟ್ಟು ರಿಪ್ಲೈ ಮಾಡಿದ್ದೀನಿ. ಮತ್ತು ಅವ್ರ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ನೀವು ಕೇಳಿದ ಎಲ್ಲ ಡೌಟ್ಸು ನಾನು ಇವತ್ತು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನೋಡಿ, ಮತ್ತೆ ಹೇಳ್ತಿದ್ದೀನಿ, ನೋ ಮೇಕಪ್. ನೋಡಿ, ಮೇಕಪ್ ಒಂಚೂರು ಇಲ್ಲ. ನಾ ಹೇಳಿದ್ನಲ್ಲ, ನ್ಯಾಚುರಲ್ ಪ್ರಾಡಕ್ಟು ಇಪ್ಪತ್ತು ರೂಪಾಯಿದು ನಿನ್ನೆ ತೋರಿಸಿದ್ದೀನಿ ನಾನು ಕಸ್ತೂರಿ ಅರಿಶಿನ. ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲ ಬ್ರ್ಯಾಂಡ್ದು ಕಸ್ತೂರಿ ಅರಿಶಿನ ಸಿಗುತ್ತೆ. ನಾನು ಯಾವ ಬ್ರ್ಯಾಂಡ್ ಪ್ರಮೋಷನ್ನು ಮಾಡ್ತಿಲ್ಲ ಫ್ರೆಂಡ್ಸ್. ನಾನು ಬಳಸ್ತಿರೋದು ಈ ಪ್ರಾಡಕ್ಟು, ಈ ಬ್ರ್ಯಾಂಡ್ದು. ಇದು ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ ಅಂತ. ಯಾಕಂದರೆ ನಾನು ಅಪ್ಲೈ ಮಾಡಿದ್ಮೇಲೆ ಇಪ್ಪತ್ತು ದಿನ ಇವತ್ತಿಗೆ ಅಪ್ಲೈ ಮಾಡಿದ್ರೇ ಅದ್ರ ರಿಸಲ್ಟ್ ನನಗೆ ಗೊತ್ತಾದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡಿರೋದು, ಓಕೆನಾ? ಮತ್ತೊಮ್ಮೆ ಆ ಪ್ರಾಡಕ್ಟ್ನ ಹಚ್ಚಿ ತೋರಿಸಿ ಅಂತ ಒಬ್ಬರು ಸಿಸ್ಟರ್ ಕೇಳಿದರು. ಮತ್ತೊಮ್ಮೆ ಹಚ್ಚಿ ತೋರಿಸ್ತೀನಿ. ಎಲ್ಲಿ ಪಿಗ್ಮೆಂಟೇಷನ್ ನೋಡಿ, ಆಲ್ಮೋಸ್ಟ್ ಪಿಗ್ಮೆಂಟೇಷನ್ ನನಗೆ ನೋಡಿ ನಿಮಗೆ ಗೊತ್ತಾಗ್ತಿದೆ ಕಮ್ಮಿ ಆಗಿದೆ, ನಂಬರ್ ಒನ್. ಎರಡನೇದು ಅದನ್ನು ಇವಾಗ ತೋರಿಸ್ತೀನಿ, ಮತ್ತೆ ಹಚ್ಚಿ ತೋರಿಸ್ತೀನಿ ನಿಮಗೆ. ಮತ್ತು ಕ ನಿನ್ನೆ ಕೈಗೆ ನೀವು ಹಚ್ಚಿದ್ದು ಟ್ಯಾನ್ದು ಪೌಡ್ರದು ಮತ್ತೊಮ್ಮೆ ಹೇಳಿ ಸಿಸ್ಟರ್ ಅಂತ ಹೇಳಿದರೆ ಡೆಫಿನೆಟಾಗಿ ಹೇಳ್ತೀನಿ. ಅದು ಯಾವ ರೀತಿ ಹಚ್ಚೋದು ಮತ್ತು ಅದರದ್ದು ರಿಸಲ್ಟ್, ಬೆನಿಫಿಟ್, ಇನ್ಸ್ಟೆಂಟ್ ಗ್ಲೋಯಿಂಗ್ ಅದನ್ನು ಹೇಳ್ತೀನಿ. ಮತ್ತು ಇನ್ನೊಬ್ಬರು ನನಗೆ ಇದು ಮಾಡಿದರು, ಸಾರಿ ನಿಮ್ಮ ಹೆಸರು ಮರ್ತೋದೆ ನಾನು, ಕ್ಷಮೆ ಇರಲಿ, ಯಾಕಂದರೆ ಸುಮಾರಷ್ಟು ಮೆಸೇಜ್ ಬಂದಿತ್ತು ನನಗೆ. ಅವ್ರು ಹೇಳಿದರು, ನನ್ನ ನಂದು ಒಂದು ಬ್ರ್ಯಾಂಡ್ ಇದೆ, ನಾನು ಒಂದು ಇದು ಬ್ಯೂಟಿ ಪ್ರಾಡಕ್ಟ್ನ ಮಾಡ್ತೀನಿ, ನೀವು ಪ್ರಮೋಟ್ ಮಾಡ್ತೀರಾ ಅಂತ. ಡೆಫಿನೆಟಾಗಿ ನಾನು ಪ್ರಮೋಟ್ ಮಾಡ್ತೀನಿ. ಫಸ್ಟ್ ನಂದು ಒಂದು ಸ್ಮಾಲ್ ಸ್ಮಾಲ್ ಬೇಸಿಕ್ ಇದಿರುತ್ತೆ. ನಂಬರ್ ಒನ್ ಏನು ಗೊತ್ತಾ, ನಾನು ಯಾವುದೇ ದುಡ್ಡು ತೊಗೊಳ್ಳಲ್ಲ, ಯಾವುದೇ ಪ್ರಮೋಷನ್, ಎಂಥ ಬ್ರ್ಯಾಂಡ್ ಬರಲಿ, ಚಿಕ್ಕ ಬ್ರ್ಯಾಂಡಿಂದ ಹಿಡಿದು ದೊಡ್ಡ ಹೈ ಲೆವೆಲ್ ಬ್ರ್ಯಾಂಡ್ ಬಂದರೂ ನಾನು ಒಂದು ಪೈಸಾ ದುಡ್ಡು ತೊಗೊಳ್ಳಲ್ಲ ಯಾವುದೇ ಪ್ರಮೋಷನ್ ಮಾಡೋದಕ್ಕೆ. ಯಾಕೆ ಅಂದರೆ ನನಗೆ ಪರ್ಸ್ನಲಾಗಿ ಇಷ್ಟ ಇಲ್ಲ ತೊಗೊಳಕ್ಕೆ. ನಾವು ಮಾಡ್ತಾರೋ ವೀಡಿಯೋ ಯಾಕೆ ಅಂತ ಕೇಳ್ಬೋದು. ನಾನು ಮಾಡ್ತಿರೋ ವೀಡಿಯೋಸ್ಗೆ ನನಗೆ ವೈಟಿ ದುಡ್ಡು ಕೊಡುತ್ತೆ ಅಲ್ವಾ, ಸಂಬಳ ಅಂತ ಕೊಡುತ್ತೆ ನನ್ನ ವ್ಯೂಸ್ಗೆ, ನನಗೆ ಅಷ್ಟೇ ಸಾಕು. ಆಮೇಲೆ ಸಿಸ್ಟರ್, ಯಾರೋ ಒಬ್ಬರು ಸಿಸ್ಟರ್ ಹೇಳಿದರು, ನಾನು ಬ್ಯೂಟಿ ಪ್ರಾಡಕ್ಟ್ಸ್ ಮಾಡ್ತಾಯಿದ್ದೀನಿ, ನನಗೆ ಪ್ರಮೋಟ್ ಮಾಡ್ತೀನಿ ಅಂತ. ನೋಡಿ ಸಿಸ್ಟರ್, ನಾನು ಯಾರ್ದು ಬೇಕಾದರೂ ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತೀನಿ. ಅಕಸ್ಮಾತ್ ನಾನು ನಿಮ್ಗೆ ಇಲ್ಲೇ ಕ್ಲಾರಿಟಿ ಕೊಡ್ತಾಯಿದ್ದೀನಿ, ಯಾರು ಕೇಳ್ತಿದ್ದೀರಾ ಅವ್ರಿಗೆಲ್ಲ ಪ್ರಮೋಟ್ ಮಾಡಿ ಪ್ರಮೋಟ್ ಮಾಡಿ ಅಂತ ಹೇಳ್ತಿದ್ರು ಕೆಲವರು, ಅವ್ರಿಗೆಲ್ಲ ಹೇಳ್ತಿದ್ದೀನಿ ನೋಡಿ, ನಾನು ಗ್ಯಾರಂಟಿ ಮಾಡ್ತೀನಿ ವಿತೌಟ್ ಒನ್ ರುಪಿ ಕಾಸ್ಟ್. ನಿಮ್ಮಿಂದ ನನಗೆ ಒಂದು ರೂಪಾಯಿ ಎಕ್ಸ್ಪೆಕ್ಟೇಷನ್ ಓಪನ್ ಆಗಿ ಹೇಳ್ತಿದ್ದೀನಿ ವೀಡಿಯೋಲಿ, ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಯಾಕಂದರೆ ನನಗೆ ಆ ಥರ ಇದು ಮಾಡಿ ನನ್ನ ಸಂಪಾದನೆ, ನನ್ನ ನಾ ಹೇಳಿದ್ನಲ್ಲ ವೈಟಿ ನಮಗೆ ದುಡ್ಡು ಕೊಡುತ್ತೆ ಅಂತ, ಅಷ್ಟು ಸಾಕು ನಮಗೆ. Number one. Number two, first ನೀವು ಯಾವ ಪ್ರಾಡಕ್ಟ್ ಇದೆಯಲ್ಲ ಅದನ್ನು ನಾನು ಅಪ್ಲೈ ಮಾಡ್ಕೊಳ್ತೀನಿ. ಆ ಕಂಡೀಷನ್ ನೀವು ಒಪ್ಕೊಳ್ಬೇಕು. ನಾನು ಅಪ್ಲೈ ಮಾಡಿ ನನ್ನ ಸ್ಕಿನ್ನಲ್ಲಿ ಏನು ರ್ಯಾಷಸ್ ಆಗಲಿ ಮತ್ತೊಂದು ಮಗದೊಂದು ಏನೂ ಆಗಲಿಲ್ಲ, ನನ್ನ ಸ್ಕಿನ್ ಇನ್ನೂ ಚೆನ್ನಾಗಿ ಗ್ಲೋ ಆಗ್ತಿದೆ, ಬೆಟರ್ ಆಗಿದೆ, ಏನಂತೀವಿ, ಇನ್ನೂ ತುಂಬ ಚೆನ್ನಾಗಾಗಿದೆ ಸ್ಕಿನ್ನು ಅಂದಾಗ ಡೆಫಿನೆಟಾಗಿ ನಾನೇ ಒಂದು ವೀಡಿಯೋ ಮಾಡಿ ಇಂಥವ್ರ ಹೆಸರು, ಇಂಥವ್ರ ಫೋನ್ ನಂಬರು, ಇಂಥವ್ರ ಬ್ರ್ಯಾಂಡು ಅಂತ ನಾನು ಡೆಫಿನೆಟಾಗಿ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಇದು ಯಾಕೆ ಮಾಡಿದೆ ಅಂದರೆ ನನಗೆ ಅದು ಹೇಳಿದ್ನಲ್ಲ, ಪಿಗ್ಮೆಂಟೇಷನ್ ಹೋದ್ರಿಂದ ನಾನು ಇದನ್ನು ಮಾಡಿದೆ. ಅವರು ದೊಡ್ಡ ದೊಡ್ಡ ಬ್ರ್ಯಾಂಡ್ ಅವ್ರೇನು ನನಗೆ ಹೇಳಿಲ್ಲ ಮಾಡು ಅಂತ. ನಾನು ಹೇಳಿದೆ, ಯಾಕಂದರೆ ಸುಮಾರು ಜನ ಲೇಡೀಸ್ ವರ್ಕಿಂಗ್ ಇರ್ತಾರಲ್ಲ, ಅವ್ರಿಗೆಲ್ಲ ಯೂಸ್ ಆಗಲಿ ಅಂತ ಹೇಳಿದೆ. ಬಟ್ ಈಗ ಈ ಬಿಸಿಲಲ್ಲಿ ಮನೇಲಿದ್ರೂ ಈ ಥರ ಆಗ್ತಿದೆ. ಸೊ ಇದು ನಾನು ಕ್ಲಾರಿಟಿ ಕೊಡ್ತಿದ್ದೀನಿ. ಯಾರ್ಯಾರಿಗೆ ಪ್ರಮೋಷನ್ ಬೇಕೋ ಫ್ರೀ ಪ್ರಮೋಷನ್ ಮಾಡ್ತೀನಿ, ಏನೂ ತೊಂದರೆ ಇಲ್ಲ ನನಗೆ. ನಾವು ಒಂದು ರೂಪಾಯಿ ಮತ್ತೆ ಹೇಳ್ತಿದ್ದೀನಿ, ಒಂದು ರೂಪಾಯಿ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಓಪನ್ ಆಗಿ ಹೇಳ್ತಿದ್ದೀನಿ. ಓಕೆನಾ? ಅದ್ರ ನಸಿಟಿನೂ ನನಗಿಲ್ಲ. ಅಕಸ್ಮಾತ್ ಆ ಪ್ರಾಡಕ್ಟ್ ಚೆನ್ನಾಗಿತ್ತು, ನನಗೆ ಚೆನ್ನಾಗಿ ಹೇಳಿದೆ, ನನ್ನ ಸ್ಕಿನ್ ಟೆಕ್ಸ್ಚರ್ ಎಲ್ಲ ಚೇಂಜ್ ಆಯಿತು, ಇದಾಯಿತು, ನಾನು ಡೆಫಿನೆಟಾಗಿ ರೆಕಮೆಂಡ್ ಮಾಡ್ತೀನಿ ನಮ್ಮ ವ್ಯೂವರ್ಸ್ಗೆ, ತಗೊಳ್ಳಿ ಇದನ್ನು ಅಂತ. ಆಮೇಲೆ ಇನ್ನೊಂದು, ಸಾವಿರಾರು ರೂಪಾಯಿ ಇಡಬೇಡಿ ದಯವಿಟ್ಟು, ಅದು ನಂದು ಒಂದು ಕಳಕಳಿ ರಿಕ್ವೆಸ್ಟು, ಸಾವಿರಾರು ರೂಪಾಯಿ ಇಡಬೇಡಿ. ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಳ್ಳೋ ಶಕ್ತಿ ಎಲ್ಲರಿಗೂ ಇರೋದಿಲ್ಲ ಅಲ್ವಾ? ಸೊ ಕಮ್ಮಿ ಬೆಲೆ, ನಾ ಹೇಳ್ದಂಗೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಒಳಗಿಡಿ ಪ್ರಾಡಕ್ಟು. ನೀವು ಒಂದು ನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ರು, ನಾನು ಹೇಳ್ತಿರೋದು ಯಾರ್ಯಾರು ನನಗೆ ಕಮೆಂಟ್ ಹಾಕಿದ್ರು ಪ್ರಮೋಟ್ ಮಾಡಿಲ್ಲ, ಒಂದು ನೂರು ರೂಪಾಯಿ ಇಟ್ಟರೆ ತಗೊಳ್ಳೋರಿರ್ತಾರೆ ಅಲ್ವಾ? ಜಾಸ್ತಿ ಇಟ್ಟರೆ ಪಾಪ ಅವ್ರಿಗೂ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಸೊ ನೀವು ಸ್ಟಾರ್ಟಿಂಗ್ ಬಿಸ್ನೆಸ್ ಮಾಡಬೇಕಾದ್ರೆ ಕಮ್ಮಿ ಇಟ್ಕೊಳ್ಳಿ, ಓಕೆನಾ? ಅದನ್ನು ನಾನು ಕ್ಲಿಯರ್ ಮಾಡ್ತೀನಿ. ಯಾರದೇ ಬ್ರ್ಯಾಂಡು ನಾನು ಪ್ರಮೋಟ್ ಮಾಡ್ತೀನಿ, ಫಸ್ಟ್ ನನಗೆ ಅದರದ್ದು ಡೀಟೇಲ್ಸ್ ಕೊಡಿ, ನಾನು ಡೆಫಿನೆಟಾಗಿ ಪ್ರಮೋಟ್ ಮಾಡ್ತೀನಿ, ನನಗಿನ್ನೇನೂ ಇಲ್ಲ ರೀ. ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ಇವಾಗ ವೀಡಿಯೋಗೆ ಹೋಗೋಣ. ಮತ್ತೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅಪ್ಲೈ ಮಾಡಿದ್ದು ಸ್ಕಿನ್ದು, ಮತ್ತು ಇದಕ್ಕೆ ಫುಲ್ ಕ್ಲಾರಿಟಿ ಕೊಡ್ತೀನಿ. ನಿಮ್ಗೆ ಅಕಸ್ಮಾತ್ ನಿಮ್ಮ ಮನೆ ಹತ್ರ ಆಯುರ್ವೇದಿಕ್ ಅಂಗಡಿ ಇಲ್ಲ ಅನ್ನೋರ್ಗೆ ಎಲ್ಲಿ ಸಿಗತ್ತೆ ಅಂತ ನಾನು ಹೇಳ್ತೀನಿ, ಯಾವ ರೀತಿ ಸರ್ಚ್ ಮಾಡೋದು ಅಂತ ನಾನು ಹೇಳ್ತೀನಿ, ಅದರ ಅಮೌಂಟು ಎಷ್ಟು ಅಂತ ನಾನು ಹೇಳ್ತೀನಿ. ಯಾಕಂದರೆ ಅದನ್ನು ನಾನು ಸರ್ಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ನೀವು ಆ ಥರ ಸರ್ಚ್ ಮಾಡಿ ನಿಮ್ಮ ಮನೆ ಹತ್ರ ಆಯುರ್ವೇದಿಕ್ ಇದಿಲ್ಲ ಅಂತ. ಸೊ ತೋರಿಸ್ತಾ ಇದ್ದೀನಿ ಆ ಪ್ರಾಡಕ್ಟ್ನ ನೋಡಿ, ವನಶ್ರೀ, ವನಶ್ರೀ ಅವ್ರದ್ದು ಆಯುರ್ ವನಶ್ರೀ ಈ ಥರ ಇದೆ ಅದು. ಯಾಕಂದರೆ ಮಲಯಾಳಮಲ್ಲಿ ಬರ್ದಿದ್ದಿರೋದ್ರಿಂದ ನನಗೆ ಗೊತ್ತಿಲ್ಲ ಅದು, but it is A ಕಸ್ತೂರಿ ಅರ್ಶಿಣದ್ದೇ ಇದು. ನೋಡಿ, ವನಶ್ರೀ ಕಸ್ತೂರಿ ಅರ್ಶಿನ. ದಯವಿಟ್ಟು ಇದನ್ನೊಂದು ಫೋಟೋಗ್ರಾಫ್ ತಗೊಳ್ಳಿ, ಇದು ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೊಂದು ಫೋಟೋಗ್ರಾಫ್ ತಗೊಳ್ಳಿ ಫ್ರೆಂಡ್ಸ್ ನೀವು, ಓಕೆನಾ? ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ ಇದನ್ನು. ಮತ್ತು ನೋಡಿ, ಇದ್ರ ಬೆಲೆ ಹೇಳಿದ್ದೀನಿ ನೋಡಿ, ಇಪ್ಪತ್ತು ರೂಪಾಯಿ ನಲ್ವತ್ತು ಗ್ರಾಮ್ಗೆ ವನಿತಾ ಹರ್ಬ್ಸ್ದು. ನೋಡಿ, ಎಲ್ಲ ಅವ್ರ ಭಾಷೆಯಲ್ಲಿ ಬರೆದಿದ್ದಾರೆ. ಸೊ ನಮ್ಗೆ ಓದೋದಕ್ಕೆ ತುಂಬ ಕಷ್ಟ ಇದೆ ಇದು, ಓಕೆನಾ? ನಾನು ಇದು ನಿಮ್ಗೆ ಎಲ್ಲಿ ಸಿಗತ್ತೆ ಅಂತ ಅದನ್ನು ನಾನು ಇವಾಗ ವೀಡಿಯೋಲಿ ಹೇಳ್ತೀನಿ ನಿಮಗೆ. ಫೈನ್. ಇದನ್ನೊಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ ಫ್ರೆಂಡ್ಸ್, ಇದೊಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಕಸ್ತೂರಿ ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ಅವ್ರು ಹೇಳಿದ್ರು, ಅವರು ಒಬ್ಬರು ಕೇಳ್ತಿದ್ರು ಯಾವ ರೀತಿ ಅಪ್ಲೈ ಮಾಡೋದು ಅಂತ. ನೋಡಿ ಇಲ್ಲಿದೆ. ಮತ್ತು ಇಲ್ಲಿ ನಾ ಹೇಳ್ದಂಗೆ ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಅದನ್ನು ತೋರ್ಸೋಕ್ಕೆ ಹೇಳಿದ್ರು ಅವರು, ಮತ್ತೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಒಂದು ಕೈಗೆ ಹಾಕಿ ತೋರಿಸ್ತೀನಿ. ಇಲ್ಲೂ ಅಷ್ಟೇ, ಎಲ್ಲಿ ಟ್ಯಾನ್ ಇದೆ ಅಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಹೇಳ್ದಂಗೆ ಚಿಟಿಕೆ ಹಾಲು ಚೂರು, ನನಗೆ ಆ ಏರಿಯಾಗೆ ಎಷ್ಟು ಬೇಕೋ ಅಷ್ಟು, ಓಕೆನಾ?
ಮತ್ತು ನೋಡಿ, ಒಂಚೂರು ಜೇನುತುಪ್ಪ ತೊಗೊಂಡಿದ್ದೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ನನಗೆ, ಮೇಡಮ್ ಜೇನುತುಪ್ಪ ಹಾಕೋದ್ರಿಂದ ಏನಾದ್ರು ಸ್ಕಿನ್ನು ವೈಟ್ ಆಗುತ್ತಾ, ಅಂದರೆ ಹೇರ್ಸ್ ಏನಾದ್ರು ಅಂತ. ನಾವು ಹೇರ್ಸ್ಗೆ ಅಪ್ಲೈ ಮಾಡ್ತಿಲ್ಲ ಅಲ್ವಾ? ಅಕಸ್ಮಾತ್ ನಿಮ್ಮ ಮುಖದಲ್ಲಿ ಕೂದಲಿದ್ದರೂ ಅದು ಹೋಗುತ್ತೆ. ಯಾಕಂದರೆ ಕಸ್ತೂರಿ ಅರಿಶಿನ ಇದೆಯಲ್ಲ, ಅರಿಶಿನದ್ದು ಎಫೆಕ್ಟ್ ಏನು ಅಂದರೆ ಕೂದಲನ್ನ ಗ್ರೋತ್ನ ರೆಡ್ಯೂಸ್ ಮಾಡುತ್ತೆ ಅದು. ಸೊ ಇಲ್ಲಿ ಇದಕ್ಕೇನು ಹಾಕಬೇಕು ಗೊತ್ತಾ? ಅದಕ್ಕೆ ಹಾಲು ಹಾಕೋಂಗಿಲ್ಲ ಫ್ರೆಂಡ್ಸ್. ಇದನ್ನು ನಾನು ಹೇಳಿದ್ನಲ್ಲ, ಇನ್ಸ್ಟೆಂಟ್ ಇದು ಮಾಡ್ತಿರೋದ್ರಿಂದ ನೋಡಿ ಇದಕ್ಕೆ ನೀರು ಹಾಕಬೇಕು, ನೀರು ಹಾಕಬೇಕು. ಫಸ್ಟು ಇದು ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ. ಅರಿಶಿನ ಇದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಅದೇ ಜಾಗಕ್ಕೆ ಫಸ್ಟ್ ನೋಡ್ಕೊಳ್ಳಿ ಹೆಂಗಿದೆ ಅಂತ. ಸ್ವಲ್ಪ ತಿಕ್ಕು ಬ್ಯಾಟ್ರ್ ಹಾಕ್ಕೊಂಡಿದ್ದೀನಿ, ಹೆಂಗಾದರೂ ಹಾಕ್ಕೊಳ್ಬೋದು ಈ ಸೆಕೆಗೆ. ಆದರೆ ಇದನ್ನು ಡ್ರೈ ಆಗಕ್ಕೆ ಬಿಡಬೇಡಿ ಅಷ್ಟೇ. ಐದೇ ಐದು ನಿಮಿಷ ಇದು ಹಾಕಿದ್ದೀನಾ, ಓಕೆನಾ? ಅವರು ಟ್ಯಾನ್ದು ಕೇಳಿದ್ರು, ಇನ್ಸ್ಟೆಂಟ್ ಟ್ಯಾನ್ ಯಾವುದು ಅಂತ. ನೋಡಿ, ಅದನ್ನು ಕಲಿಸ್ಕೊಂಡಿದ್ದೀನಿ. ಇದನ್ನು ನೀರು ಹಾಕಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಇದು ಹಾಲು ಜೇನುತುಪ್ಪ. ಮುಖ ಫುಲ್ಲು ಗ್ಲೋಯಿಂಗ್ ಬೇಕು ಅಂದರೆ ಇದಕ್ಕೆ ಇನ್ನೊಂದು ಪ್ರಾಡಕ್ಟ್ ಹಾಕಬೇಕು, ಅಂದರೆ ಇನ್ನೊಂದು ಮನೇಲಿರೋ ವಸ್ತು. ಅದನ್ನು ಆಮೇಲೆ ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತೇನೆ ನಿಮ್ಮ ಜೊತೆ. ಇದು ನೋಡಿ, ಇದು ನಾನು ಹಾಕಿರೋದು ಇವಾಗ ಕಾ ಬಂಗು ಮತ್ತು ಪಿಗ್ಮೆಂಟೇಷನ್ಗೆ. ಇವಾಗ ಇದು ಬಂದ್ಬಿಟ್ಟು ಅವ್ರು ಯಾರಿಗೋ ಒಂದು ನಿನ್ನೆ ಕೇಳ್ತಾಯಿದ್ರು, ಮೇಡಮ್ ಇದು ಹೆಂಗೆ ಅಪ್ಲೈ ಮಾಡೋದು ಅಂತ. ನೋಡಿ, ನಾನು ಜಸ್ಟ್ ಇಷ್ಟೇ ತೋರಿಸ್ತಾ ಇದ್ದೀನಿ ನಿಮಗೆ ಟ್ಯಾನ್ದು ಹೆಂಗೆ ಹೋಗುತ್ತೆ ಅಂತ, ನೀವೇ ನೋಡೋರಂತೆ. ಒಂದು ಕೈಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಪ್ಲಸ್ ನೋಡಿ ಇಲ್ಲೂ ಅಪ್ಲೈ ಮಾಡ್ತೀನಿ, ಯಾಕಂದರೆ ನಿಮ್ಗೆ ಗೊತ್ತಾಗಬೇಕು ಇಮಿಡಿಯೇಟ್ ಚೇಂಜ್ ಏನಾಗುತ್ತೆ ಅಂತ. ನೋಡಿ, ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಕಾಲ್ಗೂ ಹಾಕ್ಕೊಳ್ಬೋದು ಇದನ್ನು. ಕೆಲವ್ರಿಗೆ ಕಾಲೆಲ್ಲ ಓಡಾಡಿ ಓಡಾಡಿ ಕಪ್ಪಾಗಿರುತ್ತೆ ಬಿಸಿಲಲ್ಲಿ, ಅಂಥವ್ರು ಹಾಕ್ಕೊಳ್ಬೋದು. ನೋಡಿ, ಎರಡು ನಿಮಿಷ ಇದು ಹಿಂಗೆ ಇರಲಿ. ಈಗ ಫೇಸ್ ವಾಶ್ ಮಾಡಿಬಿಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ತೆಗಿತಾ ಇದ್ದೀನಿ ಈಗ. ನೋಡಿ, ತೆಗಿತಾ ಇದ್ದೀನಿ. ಟೂ ಮಿನಿಟ್ಸ್ ನೋಡಿ. ನಿಮ್ಗೆ ಟೈಮ್ ಇದ್ದರೆ ಜಾಸ್ತಿ ಹೊತ್ತಿಟ್ಕೊಳ್ಳಿ. ವರ್ಕಿಂಗ್ ಇರೋರಿಗೆ ಎಲ್ಲ ಅಷ್ಟೊಂದು ಟೈಮ್ ಇರೋಲ್ಲ. ಸ್ನಾನಕ್ಕೆ ಮುಂಚೆ ಹಾಕ್ಬಿಟ್ಟು ತೆಗಿಬೋದು. ಮತ್ತು ಹ್ಯಾಂಡ್ ತೋರಿಸ್ತೀನಿ ಬನ್ನಿ. ಒಂದು ಎರಡು ನಿಮಿಷ ಆಯಿತು ನೋಡಿ, ಕಾಣ್ತಿದೆಯಾ ನಿಮಗೆ? ನೋಡಿ ಡಿಫ್ರೆನ್ಸು ಇಲ್ಲಿಗೂ ಇಲ್ಲಿಗೆ ನೋಡಿ ಡಿಫ್ರೆನ್ಸು ನಿಮಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ಈ ಕೈ ತೋರಿಸ್ತೀನಿ ನೋಡಿ, ಈ ಕೈಗೂ ಈ ಕೈಗೂ ನೋಡಿದ್ರಾ? ನೋಡಿ, ಡೀಟೇಲ್ಸ್ ಕೊಟ್ಟಿದ್ದೀನಿ. ಮತ್ತೊಂದು ಸಲ ಪ್ಯಾಕ್ ಹಾಕ್ಕೊಂಡೆ, ಇದು ಹಾಕ್ಕೊಂಡೆ ರೆಡ್ ಸ್ಯಾಂಡಲ್ ಪೌಡ್ರು. ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತು ನಾ ಹೇಳ್ದಂಗೆ ಲಿಂಕ್ ಎಲ್ಲ ಕಳಿಸಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆ, ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು, ಸುಮಾರು ಜನದ ಕ್ವೆಶನ್ಸ್ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಹೋಗ್ಬಲ್ಲ. ನೋಡಿ, ಗ್ಲೋಯಿಂಗ್ ನೀವೇ ನೋಡ್ಬೋದು ಅಲ್ವಾ?
ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಾಳೆ ಇಂದ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಪ್ರಾಡಕ್ಟು, ಅದು ಆಯುರ್ವೇದಿಕ್ ಪ್ರಾಡಕ್ಟೇ, ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೆ ಟ್ಯಾನ್ಗೆ, ಇನ್ಸ್ಟೆಂಟ್ ಗ್ಲೋಗೆ. ಅದು ನಾನು ನಿಮ್ಮ ಜೊತೆ ಶೇರ್, ಓಕೆನಾ? ಅದನ್ನು ಮೊನ್ನೆ ನಾನು ತೋರಿಸಿದ್ದೆ ನಿಮಗೆ, ಇದ್ರದ್ದು ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ. ನಾಳೆ ಅದು ಒಂದು ಹೊಸ ವೀಡಿಯೋ ನಿಮ್ಮ ಜೊತೆ ತರ್ತೀನಿ, ಎಲ್ಲ ರೀಸನಬಲ್ ಪ್ರೈಸಲ್ಲಿ ಮತ್ತು ವಿತ್ ನೋ ಸೈಡ್ ಎಫೆಕ್ಟ್. ನನ್ನ ಪ್ರಾಡಕ್ಟ್ ನಾನು ಏನೇನು ಮಾಡ್ತೀನಿ ಅಂತ, ಇದು ಯಾವುದೋ ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡ್ತಿದ್ದೆ ಪ್ರಾಡಕ್ಟ್. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ, ಹೋಗಿ ಬರಲ್ಲ ಅಂತ ಹೇಳ್ತಾ, ಆ ಪ್ರಾಡಕ್ಟ್ನ ಡೆಫಿನೆಟಾಗಿ ಶೋ ಮಾಡ್ತೀನಿ ನಿಮಗೆ ಅಂತ ಹೇಳ್ತಾ ಹೋಗಿ ಬರಲ್ಲ.